ನಮಸ್ಕಾರ. ಯಾರಿಗೂ ನಿಮ್ಮ ಮನಸ್ಸನ್ನ ಆಳೋದಿಕ್ಕೆ ಅವಕಾಶ ಕೊಡಬೇಡಿ. ಯಾಕಂದ್ರೆ ಇದ್ರ ಹಿಂದೆ ಒಂದು ಮನೋವೈಜ್ಞಾನಿಕ ಕಾರಣ ಇದೆ. ನಮ್ಮ ಮನಸ್ಸು ಹಾಗೂ ಭಾವನೆಗಳು ನಮ್ಮ ಜೀವನದ ದಿಕ್ಕನ್ನ ನಿರ್ಧರಿಸುತ್ತೆ. ಯಾರಾದ್ರೂ ನಿಮ್ಮ ಮನಸ್ಸನ್ನ ಆಳೋದಕ್ಕೆ ಶುರು ಮಾಡಿದ್ರು ಅಂದ್ರೆ ನಿಮ್ಮಲ್ಲಿ ಆ ಸ್ವತಂತ್ರದ ಮನೋಭಾವನೆ, ಆತ್ಮವಿಶ್ವಾಸ ಕಳ್ಕೊಳ್ತೀರ. ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಬೇರೆಯವರ ಅಭಿಪ್ರಾಯದ ಮೇಲೆ ಡಿಪೆಂಡ್ ಆಗಿತ್ತು ಅಂದ್ರೆ ನಮ್ಮಲ್ಲಿ ಆ ಆತ್ಮಗೌರವ ಕುಂಠಿತವಾಗುತ್ತೆ, ಆಂತರಿಕವಾಗಿ ಅಶಾಂತಿ ಜಾಸ್ತಿ ಆಗುತ್ತೆ. ಹಾಗೆ ಸ್ವತಂತ್ರವಾಗಿ ಆಲೋಚನೆ ಮಾಡುವಂಥ ಆ ಒಂದು ಕ್ರಿಯೇಟಿವಿಟಿ ನಾವು ಕಳ್ಕೊತಾ ಹೋಗ್ತೀವಿ. ಸೊ ಮಾನಸಿಕ ಸ್ವಾತಂತ್ರ್ಯ ತುಂಬಾ ಮುಖ್ಯ. ಪ್ರತಿಯೊಬ್ಬರ ಜೀವನದಲ್ಲೂ ಅವ್ರದ್ದೇ ಆದ ಕಷ್ಟಕರ ಪರಿಸ್ಥಿತಿಗಳು ಎದುರಾಗ್ತಾ ಇರುತ್ತೆ. ಅಂತ ಪರಿಸ್ಥಿತಿಗಳಲ್ಲಿ ನಾವು ಹೇಗೆ ರೆಸ್ಪಾಂಡ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಒಂದು ಆಂತರಿಕ ಶಕ್ತಿ ಅಡಗಿರುತ್ತೆ. ಹಾಗೆ ನಮ್ಮಲ್ಲಿ ದೌರ್ಬಲ್ಯಗಳು ಇರುತ್ತೆ. ಈ ದೌರ್ಬಲ್ಯಗಳಿಂದನೇ ನಾವು ಒತ್ತಡಕ್ಕೆ ಒಳಗಾಗ್ತೀವಿ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಎದುರುಗಡೆ ಒಂದು ಹುಲಿನೋ ಚಿರತೆನೋ ಬಂದು ನಿಂತ್ಕೊಳ್ತು ಅಂತ ಅನ್ಕೊಳ್ಳೋಣ. ನೀವೇನ್ ಮಾಡ್ತೀರಾ? ಒಂದು ಫೈಟ್ ಮಾಡ್ತೀರಾ, ಅದನ್ನ ಎದುರಿಸ್ತೀರಾ, ಇಲ್ಲ ಓಡೋಗ್ತೀರಾ, ಇಲ್ಲ ಅಂದ್ರೆ ಅಲ್ಲೇ ಸ್ಥಗಿತವಾಗಿ ನಿಂತ್ಕೊಡ್ತೀರಾ, ಅಂದ್ರೆ ಸ್ಟ್ಯಾಚ್ಯೂ ಆಗಿ ನಿಂತ್ಕೊಡ್ತೀರಾ, ಇಲ್ಲ ಅಂದ್ರೆ ಇನ್ ಕೆಲವ್ರು ಏನ್ ಮಾಡ್ತಾರೆ, ಅದನ್ನ ಪಳಗಿಸೋದಕ್ಕೋ ಅಥವಾ ಓಲೈಸೋದಕ್ಕೋ ಹೋಗ್ತಾರೆ. ಹೀಗೆ ಪ್ರತಿಕ್ರಿಯಿಸ್ತಾರೆ. ಹಾಗೆ ನಮ್ಮ ಬ್ರೈನು ಯಾವ್ದಾದ್ರೂ ಒಂದು ಟಫ್ ಸಿಚುಯೇಷನ್ ನಮ್ಮ ಎದುರುಗಡೆ ಬಂತು ಅಂದ್ರೆ ಅದು ಒಂದು ಫೈಟ್ ಮಾಡುತ್ತೆ, ಇಲ್ಲ ಫ್ಲೈಟ್ ಆಗುತ್ತೆ, ಇಲ್ಲ ಅಂದ್ರೆ ಫ್ರೀಸ್ ಆಗುತ್ತೆ, ಇಲ್ಲ ಅಂದ್ರೆ ಫಾನ್ ಆಗುತ್ತೆ. ಇದು ನಾಲ್ಕು ರೆಸ್ಪಾಂಡ್ ನಮ್ಮ ಬ್ರೈನು ಒಂದು ಥ್ರೆಟ್ ಅಂತ ನೋಡ್ತು, ಒಂದು ಕಷ್ಟಕರ ಪರಿಸ್ಥಿತಿ ಅಂತ ನೋಡ್ತು ಅಂದ್ರೆ ಇದಿಷ್ಟು ರೆಸ್ಪಾಂಡ್ನ ಕೊಡೋದಕ್ಕೆ ಶುರು ಮಾಡುತ್ತೆ. ಸೊ ನೀವು ಯಾವ ಝೋನಲ್ಲಿ ಇದ್ದೀರಾ ಅಂತ ನೋಡ್ಕೊಳ್ಳಿ. ನೀವು ಏನಾದ್ರೂ ಫೈಟ್ ಮಾಡೋ ಮನಸ್ಥಿತಿಯವರಾಗಿದ್ರೆ, ಅಂದ್ರೆ ಹೋರಾಟದ ಮನಸ್ಥಿತಿಯವರಾಗಿದ್ರೆ ನಿಮ್ಗೆ ಆ ಸಿಟ್ಟು ಜಾಸ್ತಿ ಬರುತ್ತೆ, ಫ್ರಸ್ಟ್ರೇಟ್ ಆಗ್ತೀರಾ, ಇರಿಟೇಟ್ ಆಗುತ್ತೆ ನಿಮ್ಗೆ, ಅಂದ್ರೆ ಚಡಪಡಿಕೆ ಮನೋಭಾವನೆ ಜಾಸ್ತಿ ಆಗುತ್ತೆ, ನಾ ಎಲ್ಲದನ್ನು ನನ್ನ ಕಂಟ್ರೋಲಿಗೆ ತಗೋಬೇಕು ಅನ್ನೋ ಭಾವನೆ ಜಾಸ್ತಿ ಆಗುತ್ತೆ, ನಂದೇ ಸರಿ, ನಾನ್ ಹೇಳಿದ್ದೇ ಆಗ್ಬೇಕು ಅನ್ನೋ ಆ, ಮನೋಭಾವನೆ ಜಾಸ್ತಿ ಆಗುತ್ತೆ. ಅದೇ ನೀವು ಫ್ಲೈಟ್ ಮನೋಭಾವದವರಾಗಿದ್ರೆ, ಅಂದ್ರೆ ಅವಾಯ್ಡ್ ಮಾಡುವಂಥವ್ರಾಗಿದ್ರೆ ನಿಮ್ಮಲ್ಲಿ ಆ ಆ ಒಂದು ಪ್ರೋಕ್ರಾಸ್ಟಿನೇಷನ್, ಅಂದ್ರೆ ಯಾವುದೇ ಕೆಲಸವನ್ನ ಮುಂದೂಡುವಂತ ಮನಸ್ಥಿತಿ ಆಗಿರ್ಬೋದು, ಯಾವುದೇ ಸ್ಟ್ರೆಸ್ಫುಲ್ ಸಿಚುಯೇಷನ್ ಇದ್ರೆ ಅದರಿಂದ ತಪ್ಪಿಸ್ಕೊಂಡು ಓಡೋಗೋದು, ಆ ಯಾವುದೇ ಒಂದು ಪರಿಸ್ಥಿತಿನ ನಂಗೆ ಎದುರಿಸೋಕ್ಕಾಗಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನಾನು ಇದಕ್ಕೆ ಯೋ ಅರ್ಹಳಲ್ಲ, ಇದು ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹಿಂಜರಿಯೋದು, ಈ ಥರ ಒಂದು ಮನೋಭಾವದವರಾಗಿರ್ತಾರೆ. ಇನ್ನ ಇನ್ನ ಫ್ರೀಸ್ ಆಗೋದು. ಫ್ರೀಸ್ ಆಗೋದು ಅಂದ ತಕ್ಷಣ ಕನ್ಫ್ಯೂಷನ್ ಅಲ್ಲಿ ನಿಂತ್ಕೊಂಡ್ಬಿಡೋದು. ಮುಂದ್ಗಡೆ ದಾರಿ ಇದ್ರೂ ಕೂಡ ನನಗೆ ದಾರಿ ಇಲ್ಲ, ಮುಂದೆ ಯಾವ ದಾರಿನೂ ಇಲ್ಲ, ಮುಚ್ಚೋಯ್ತು, ನಾನು ಹಿಂಗ್ ಬದುಕೋದೇ ವೇಸ್ಟು ಅನ್ನೋ ಒಂದು ಮಟ್ಟಕ್ಕೆ ಇಳಿಯೋದು. ಅವರು ಡಿಸ್ಕನೆಕ್ಟ್ ಆಗ್ಬಿಡ್ತಾರೆ, ಅಂದ್ರೆ ಸಂಬಂಧಗಳಿಂದ ದೂರ ಹೊರಟೋಗ್ಬಿಡ್ತಾರೆ. ಅವರಿಗೆ ಯಾವುದು ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಇರಲ್ಲ, ಡಿಪ್ರೆಷನ್ಗೊಳಗಾಗೋ ಸಾಧ್ಯತೆ ಇದೆ. ಇನ್ನು ಫಾನಿಂಗ್. ಫಾನಿಂಗ್ ಅಂದ್ರೆ ಬೇರೆಯವ್ರನ್ನ ಪ್ಲೀಸ್ ಮಾಡೋ ಮನೋಭಾವ, ಬೇರೆಯವ್ರನ್ನ ಮೆಚ್ಚಿಸೋದು, ತಮ್ಮ ಮೌಲ್ಯಕ್ಕಿಂತ ಬೇರೆಯವರ ಒಂದು ಮೌಲ್ಯನೇ ಅವ್ರಿಗೆ, ಬೇರೆಯವರ ಒಂದು ಹೇಳಿಕೆನೇ ಹೆಚ್ಚಾಗಿರುತ್ತೆ. ತಾನೇನು ಅಂತ ಬೇರೆಯವ್ರು ಡಿಸೈಡ್ ಮಾಡಬೇಕು. ಈಗ ನನಗೆ ಕಾಟನ್ ಕಂಫರ್ಟಬಲ್ ಇದೆ, ನನಗೆ ಕಾಟನ್ ಇಷ್ಟ ಆಗ್ತಿದೆ ಅಂತ ಅಂದ್ರೂ ಕೂಡ ಬೇರೆಯವರು ಇಲ್ಲ ನಿಂಗೆ ಜಾರ್ಜೆಟ್ ಚೆನ್ನಾಗಿ ಕಾಣುತ್ತೆ ಅಂದ್ರೆ ಅದನ್ನೇ ಹೆಚ್ಚು ಪ್ರಿಫರ್ ಮಾಡ್ತಾರೆ. ಎಲ್ಲದಕ್ಕೂ ಎಸ್ ಅಂತ ಹೇಳೋದು, ನೋ ಅಂತ ಹೇಳೋದಕ್ಕೆ ಅಯ್ಯೋ ಅವ್ರು ಏನ್ ಅನ್ಕೊಂಡ್ಬಿಡ್ತಾರೋ, ಅವ್ರು ಏನ್ ಹೇಳ್ಬಿಡ್ತಾರೋ, ಜನ ಏನ್ ಅನ್ಕೊಂಡ್ಬಿಡ್ತಾರೋ, ಜನ ಏನ್ ಮಾತಾಡ್ಕೋತಾರೋ ನನ್ನ ಬಗ್ಗೆ, ಸೋಷಿಯಲ್ ಆಂಗ್ಸೈಟಿ. ಸೊ ಎಲ್ಲದಕ್ಕೂ ಓಕೆ ನೀವು ಹೇಳ್ದಂಗೆ ಆಗ್ಲಿ ಅಂತ ತಲೆ ತಗ್ಗಿಸ್ಕೊಂಡು ಹೋಗೋದು, ಇದು ಫಾನ್. ಇದು ಕೂಡ ಒತ್ತಡಕ್ಕೆ ನಮ್ಮನ್ನ ಉಂಟು ಮಾಡುತ್ತೆ. ಈ ನಾಲ್ಕು ಪರಿಸ್ಥಿತಿಗಳಲ್ಲಿ ನೀವು ಎಲ್ಲಿದ್ದೀರಾ, ಯಾವ ಝೋನಲ್ಲಿ ಇದ್ದೀರಾ ಅಂತ ನೋಡ್ಕೊಳ್ಳೋದು. ಯಾವ ಝೋನಲ್ಲಿ ಇದೀವಿ ಅಂತ ಕಂಡಿಡ್ಕೊಂಡು ನಿಧಾನವಾಗಿ ಹಂತ ಹಂತವಾಗಿ ಆ ಭಾವನೆಗಳನ್ನ ನಾವು ನಮ್ಮ ಹತೋಟಿಗೆ ತಂದ್ಕೊಳ್ಬೇಕು. ಆಗ ನಮ್ಮ ಜೀವನ ಆರೋಗ್ಯಕರವಾಗಿರುತ್ತೆ ಅಂತ ಹೇಳ್ಬೋದು. ಈಗ ಭಾವನೆಯನ್ನ ಹತೋಟಿಗೆ ತಂದ್ಕೊಂಡಿದ್ದಾಯ್ತು, ಮುಂದೆ ಆಯ್ಕೆಗಳನ್ನ ನೋಡ್ಬೇಕು. ಏನ್ ಆಯ್ಕೆ ಇದೆ, ಯಾವ ಆಪ್ಷನ್ಸ್ ಇದೆ ನನ್ಗೆ ಅಂತ. ಈಗ ಯಾರೋ ನಿಮ್ ಮುಂದೆ ಬಂದು ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ನೀವು ಹೇಗೆ ಪ್ರತಿಕ್ರಿಯಿಸ್ತೀರಾ? ಒಂದು ಕೂಗಾಡೋದು, ಅವ್ರ ಎದುರುಗಡೆ ಕೂಗಾಡೋದು, ಇಲ್ಲ ಅವರು ಕೂಗಾಡ್ತಾ ಇದ್ದಾಗ ನೀವು ಶಾಂತವಾಗಿರೋದು, ಇಲ್ಲ ಅವ್ರು ಕೂಗಾಡ್ತಾ ಇದ್ರು ನೀವು ಅದನ್ನ ಇಗ್ನೋರ್ ಮಾಡೋದು, ಕೇಳಿದ್ರು ಕೇಳಿಸ್ತಾ ಇದ್ದವ್ರ ತರ ಇಗ್ನೋರ್ ಮಾಡೋದು, ಇಲ್ಲ ಅಂದ್ರೆ ಅವರನ್ನ ಓಲೈಸೋದು, ಆ ಅವರನ್ನ ಪ್ಲೀಸ್ ಮಾಡಕ್ ಹೋಗ್. ಹೇಗೆ ನೀವು ಅದನ್ನ ಚೂಸ್ ಮಾಡ್ತೀರಾ ಅನ್ನೋದು ನಿಮ್ ಕೈಯಲ್ಲೇ ಇದೆ. ಯಾವುದು ನಿಮಗೆ ಆಂತರಿಕವಾಗಿ ಸಮಾಧಾನ ಕೊಡುತ್ತೆ, ನಿಮ್ಮ ಆಂತರಿಕ ಶಕ್ತಿಯನ್ನ ಯಾವುದು ಹೆಚ್ಚಿಸುತ್ತೆ, ಯಾವುದು ನಿಮ್ಮ ಫ್ಲೆಕ್ಸಿಬಿಲಿಟಿನ ಜಾಸ್ತಿ ಮಾಡುತ್ತೆ, ಯಾವುದು ನಿಮ್ಮ ಒಂದು ಆ ನಿಮ್ಮ ಮನಸ್ಸಿನ ಮಾಲೀಕರಾಗಿರೋದಕ್ಕೆ ಯಾವ ಒಂದು ಥಾಟ್ ನಿಮಗೆ ಸಹಾಯ ಮಾಡುತ್ತೆ, ಯಾವುದು ನಿಮ್ಮಲ್ಲಿ ಪಾಸಿಟಿವಿಟಿನ ಜಾಸ್ತಿ ಮಾಡುತ್ತೆ, ಆ ಆಪ್ಷನ್ನ, ಆ ಒಂದು ಆಯ್ಕೆಯನ್ನ ನೀವು ಚೂಸ್ ಮಾಡಬೇಕು. ನಾನು ಇದೇ ಸರಿ ಅದೇ ಸರಿ ಅಂತ ಹೇಳ್ತಾ ಇಲ್ಲ, ನಿಮಗೆ ಯಾವುದು ಸರಿನೋ ಅದನ್ನ ನೀವು ಚೂಸ್ ಮಾಡಬೇಕು. ಯಾವುದರಿಂದ ನಿಮ್ಮ ಆಂತರಿಕ ಶಕ್ತಿ ಜಾಸ್ತಿ ಆಗುತ್ತೋ ಅದನ್ನ ನೀವು ಚೂಸ್ ಮಾಡಬೇಕು. ಈಗ ಕೆಲವು ಸತಿ ನಾವು ಹೇಳ್ತಾ ಇರ್ತೀವಿ, ಅಂದರೆ ಮಾತಲ್ಲಿ ಹೇಳ್ತಾ ಇರ್ತೀವಿ, ಇದು ಸಹಜ ಅಲ್ವಾ? ಅವ್ರು ಕೂಗಾಡ್ತಾ ಇದ್ರೆ ನಮಗೂ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ನಾವು ಬೈದ್ಬಿಡ್ತೀವಿ, ನಾವು ಅಂದ್ಬಿಡ್ತೀವಿ, ಇದು ಸಹಜ ಅಲ್ವಾ? ನಮಗೆ ನೋವಾಗೇ ಆಗುತ್ತೆ, ಇದು ಸಹಜ ಅಲ್ವಾ? ಇದು ಸಾಮಾನ್ಯವಾಗಿ ಎಲ್ಲರಿಗೂ ಆಗುತ್ತಲ್ವಾ? ಇಲ್ಲೇ ನಾವು ತಪ್ಪು ಮಾಡೋದು. ಯಾವಾಗ ಓ ಇದು ಸಹಜ ಅಲ್ವಾ, ಇದು ಸಾಮಾನ್ಯ ಅಲ್ವಾ, ಇದು ಎಲ್ರಿಗೂ ಆಗುತ್ತಲ್ಲ ಅಂತ ನಾವು ಯಾವಾಗ ಹೇಳ್ತೀವಿ, ಆಗ ನಮ್ಮ ಒಂದು ಆಪ್ಷನ್ಸ್ನೆಲ್ಲ ಕ್ಲೋಸ್ ಮಾಡ್ದಂಗೆ. ನಾವು ಕೂಗಾಡ್ಲೇಬೇಕು, ನಮ್ಮ ಮೈಂಡಿಗೆ ನಾವೇನು ಟ್ರೈನ್ ಮಾಡ್ತಾ ಇದ್ದೀವಿ, ನಾವು ಕೋಪಗೊಳ್ಳಲೇಬೇಕು, ನಾವು ಕೂಗಾಡ್ಲೇಬೇಕು, ಅವ್ರು ಏನು ಮಾಡ್ತಾರೋ ನಾವು ಅದನ್ನು ವಾಪಸ್ ಅವ್ರಿಗೆ ಕೊಟ್ಟಾಗೆ ಅವ್ರಿಗೆ ಗೊತ್ತಾಗುತ್ತೆ. ಇದನ್ನ ನಾವು ಟ್ರೈನ್ ಮಾಡ್ಬಿಟ್ಟಿದೀವಿ ನಮ್ಮ ಬ್ರೈನ್ಗೆ. ಸೊ ಫ್ರಸ್ಟ್ರೇಷನ್ ಆಗೋದು, ಇರಿಟೇಷನ್ ಆಗೋದು, ಕಾಯಿಲೆಗಳನ್ನ ತಂದ್ಕೊಳ್ಳೋದು ಇದು ಸಾಮಾನ್ಯವಾಗಿ ಆ ಲೋಕಾರೂಢಿ ಆಗ್ಬಿಟ್ಟಿದೆ. ಇದೇ ಜೀವನ, ಹಿಂಗೆ ಬದುಕಬೇಕು ಅನ್ನೋದನ್ನ ನಮ್ಮ ಬ್ರೈನಿಗೆ ನಾವು ಟ್ರೈನ್ ಮಾಡ್ಬಿಟ್ಟಿದೀವಿ. ಸೊ ಅದಕ್ಕೋಸ್ಕರನೇ ನಾವು ಪ್ರತಿಯೊಂದು ವಿಷಯಕ್ಕೂ ಈಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರೋದು. ತಮ್ಮ ಜೀವನದಲ್ಲಿ ಆಗಿರೋ ಎಲ್ಲ ಫೇಲ್ಯೂರ್ಸ್ಗೆ ಬೇರೆಯವರೇ ಕಾರಣ ಅಂತ ನೋಡೋದು. ಹೀಗೆ ನೋಡಿದಾಗ ಏನಾಗುತ್ತೆ, ಅವರು ತಮ್ಮ ಸ್ವತಂತ್ರವನ್ನ ಕಳ್ಕೊಂಡಿದ್ದಾರೆ ಅಂತ ಅರ್ಥ. ಆದ್ರಿಂದ ಈ ಮಾನಸಿಕ ಸ್ವತಂತ್ರ ಬಹಳ ಮುಖ್ಯ. ಈ ಈ ಸ್ವಾತಂತ್ರ್ಯ ನಮ್ಮ ಒಂದು ಮೌಲ್ಯಗಳಿಗೆ ನಿಷ್ಠೆ ಆಗಿರೋದಕ್ಕೆ ಸಹಾಯ ಮಾಡುತ್ತೆ, ನಮ್ಮಲ್ಲಿ ಒಂದು ವ್ಯಕ್ತಿತ್ವನ ಅಭಿವೃದ್ಧಿ ಮಾಡುತ್ತೆ, ನಿರ್ಧಾರಗಳನ್ನು ಸ್ಪಷ್ಟವಾಗಿ ತೆಗೆದುಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಒಂದು ಮಾನಸಿಕ ಆರೋಗ್ಯ ಕೂಡ ಹೆಚ್ಚುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಿಮ್ಮ ಜೀವನವನ್ನ ನೀವು ಆಳ್ಬೇಕು. ನೀವೇನಾದರೂ ಇನ್ನೊಬ್ಬರ ಕೈಯಲ್ಲಿ ನಿಮ್ಮ ಜೀವನವನ್ನ ಕೊಟ್ರಿ ಅಂದರೆ ಅವರ ಇಚ್ಛೆಯಂತೆ ನಿಮ್ಮ ಜೀವನ ನಡೆಯುತ್ತೆ ವಿನಃ ನಿಮ್ಮ ಇಚ್ಛೆಯಂತೆ ನಿಮ್ಮ ಜೀವನ ನಡೆಯೋದಿಲ್ಲ. ಯೋಚನೆ ಮಾಡಿ. ಧನ್ಯವಾದಗಳು.